ಬೇಸಿಗೆ ಕಾಲ ಬಂತೆಂದ್ರೆ ಸಾಕು, ಬಿಸಿಲಿನ ಧಗೆಗೆ ಜನರು ತತ್ತರಿಸಿ ಹೋಗ್ತಾರೆ. ಕೊಂಚ ಬಿಸಿಲು ಸೋಕಿದ್ರೆ ಸಾಕು, ಮನೆಯ ಒಳ ಹೋಗಿ ಫ್ಯಾನ್ ಅಥವಾ ಎಸಿಯ ಮೊರೆ ಹೋಗುವ ಕಾಲ ಕೊಡಗಿಗೂ ಬಂದಿತ್ತು. ಜನ ಮಾರ್ಚ್ ತಿಂಗಳಿನ ಬೇಸಿಗೆಗೆ ರೋಸು ಹೋಗಿದ್ದಾರೆ. ಇನ್ನು ಸಾಕು ಪ್ರಾಣಿಗಳ ಮೂಕ ರೋಧನೆ ಮಾತ್ರ ಯಾರಿಗೂ ಕೂಡ ಕಾಣ್ತಾ ಇಲ್ಲ. ಸಾಕು ನಾಯಿಗಳ ಮೂಕ ರೋಧನೆಯ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ. ಕೂಲ್ ಕೂಲ್ ಕೊಡಗಿನಲ್ಲಿ ಹೆಚ್ಚಿದ ಬಿಸಿಲಿನ ತಾಪ. ಬಿಸಿಲಿನ ತಾಪಮಾನಕ್ಕೆ ಹೈರಾಣಾದ ಜನತೆ ಹಾಗೂ ಸಾಕು ಪ್ರಾಣಿಗಳು. ಹೌದು, ಪ್ರವಾಸಿಗರ ಸ್ವರ್ಗ ಕೂಲ್ ಕೂಲ್ ಕೊಡಗು ಇದೀಗ ತಾಪಮಾನದ ಏರಿಕೆಯಿಂದ ಹಾಟ್ ಹಾಟ್ ಕೊಡಗಾಗಿ ಬದಲಾಗ್ತಾ ಇದೆ. ಹಿಂದೆಯೆಲ್ಲ ಯಾವುದೇ ನಗರದಲ್ಲಿ ಬಿಸಿಲು ಹೆಚ್ಚಾಗಿ ಜನಸಮಸ್ಯೆ ಎದುರಿಸಿದ್ರೆ ಕೊಡಗು ಮಾತ್ರ ಹಚ್ಚ ಹಸಿರಿನಿಂದ ಕಂಗೊಳಿಸ್ತಾ ಇತ್ತು, ಕಂಗೊಳಿಸಿ ತಂಪಾದ ನಗರವಾಗಿತ್ತು. ಆದ್ರೆ ಹವಾಮಾನ ವೈಪರೀತ್ಯದಿಂದಾಗಿ ಎಲ್ಲವೂ ಕೂಡ ಬದಲಾಗಿದೆ. ದಿನದಿಂದ ದಿನಕ್ಕೆ ಕೊಡಗಿನಲ್ಲಿ ಬಿಸಿಲಿನ ವಾತಾವರಣ ಹೆಚ್ಚಾಗಿದ್ದು 34 ಡಿಗ್ರಿ ಸೆಲ್ಸಿಯಸ್ಗೆ ಬಂದು ತಲುಪಿದೆ. ಮನೆಯಿಂದ ಹೊರಬಂದ್ರೆ ಸಾಕು, ಪುನಃ ಯಾವಾಗ ಮನೆ ಸೇರ್ತೀವೋ ಅನ್ನೋ ಮಟ್ಟಿಗೆ ಬಿಸಿಲಿನ ಶಾಖ ಕೊಡಗಿನ ಜನತೆಯನ್ನ ಕಾಡ್ತಾ ಇದೆ. ಮಾತನಾಡುವ ನಾವೇ ಇಷ್ಟರ ಮಟ್ಟಿಗೆ ವ್ಯಥೆಯನ್ನ ಅನುಭವಿಸ್ತಾ ಇದ್ದಾರೆ ಅಂದ್ರೆ ಮೂಕ ಪ್ರಾಣಿಗಳ ರೋಧನೆ ಮಾತ್ರ ಯಾರಿಗೂ ಕೂಡ ಕಾಣ್ತಾ ಇಲ್ಲ. ಕೊಡಗಿನ ಬಿಸಿಲಿನ ತಾಪ ಯಾವ ಮಟ್ಟಿಗೆ ಇದೆ ಅಂದ್ರೆ ಮನೆಯ ಸಾಕು ನಾಯಿಗಳು ಕೂಡ ಅಸ್ವಸ್ಥವಾಗಿ ಆಸ್ಪತ್ರೆ ಸೇರ್ತಾ ಇವೆ. ಅನಾರೋಗ್ಯ ಸಮಸ್ಯೆಗಳ ಕಾರಣಕ್ಕೆ ತಮ್ಮ ನಾಯಿಗಳೊಂದಿಗೆ ಇಲ್ಲಿನ ಕೊಡಗು ಜಿಲ್ಲಾ ಪಶುವೈದ್ಯಕೀಯ ಪಾಲಿಕ್ಲಿನಿಕ್ಗೆ ಭೇಟಿ ಕೊಡುವವರ ಸಂಖ್ಯೆ ಕಳೆದ 2 ವಾರಗಳಿಂದ ಈಚೆಗೆ ಹೆಚ್ಚಾಗ್ಬಿಟ್ಟಿದೆ. ಸಾಮಾನ್ಯವಾಗಿ ತಂಪು ಹವೆಗೆ ಹೊಂದಿಕೊಂಡಿರುವ ನಾಯಿಗಳು ಅಸಾಮಾನ್ಯವಾಗಿ ಏರಿಕೆಯಾದ ಉಷ್ಣಾಂಶಕ್ಕೆ ಅಷ್ಟು ಬೇಗನೆ ಹೊಂದಿಕೊಳ್ಳುವುದಿಲ್ಲ. ಮನುಷ್ಯರು ಫ್ಯಾನ್ ಹಾಕಿಕೊಂಡು ತಂಪು ಪಾನೀಯವನ್ನ ಸೇವಿಸುವ ಮೂಲಕವೋ ಅಥವಾ ಇನ್ಯಾವುದೋ ವಿಧಾನದಿಂದ ಏರಿಕೆಯಾದ ಉಷ್ಣಾಂಶದ ವಾತಾವರಣಕ್ಕೆ ಹೊಂದಿಕೊಳ್ತಾರೆ. ಆದ್ರೆ ಇಂತಹ ಅವಕಾಶ ಇಲ್ಲದ ನಾಯಿಗಳು ಏರಿಕೆಯಾದ ಉಷ್ಣಾಂಶಕ್ಕೆ ಹೊಂದಿಕೊಳ್ಳಲಾಗದೆ ಒತ್ತಡವನ್ನು ಅನುಭವಿಸ್ತಾ ಇದ್ದು ಅನಾರೋಗ್ಯಕ್ಕೆ ತುತ್ತಾಗ್ತಾ ಇವೆ.
ಕಳೆದ 2 ವಾರಗಳಿಂದ ಈಚೆಗೆ ಸಾಕು ನಾಯಿಗಳಿಗೆ ಕೆನೈನ್ ಪಾರ್ವೋ ವೈರಲ್ ಡಯೇರಿಯಾ ಎಂಬ ವೈರಸ್ ಕಾಡ್ತಾ ಇದ್ದು, ಇದರಿಂದ ನಾಯಿಗಳು ಅಸ್ವಸ್ಥವಾಗ್ತಾ ಇವೆ. ಹೀಗಾಗಿ ದಿನದಿಂದ 5ರಿಂದ 10 ನಾಯಿಗಳಿಗೆ ಮಡಿಕೇರಿಯ ಪಶು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಸಕಾಲದಲ್ಲಿ ಚಿಕಿತ್ಸೆ ಕೊಡಿಸದೆ ಹೋದ್ರೆ ರಕ್ತವಾಂತಿ ಹಾಗೂ ರಕ್ತ ಭೇದಿಯಾಗಿ ನಾಯಿ ಗಂಭೀರ ಸ್ಥಿತಿಗೆ ತಲುಪುತ್ತೆ. ಹಾಗಾಗಿ ಸಕಾಲದಲ್ಲಿ ಚಿಕಿತ್ಸೆ ಕೊಡಿಸುವುದು ಮುಖ್ಯ. ಆದ್ರೆ ಬೀದಿ ನಾಯಿಗಳಿಗೆ ಈ ಸಮಸ್ಯೆ ಕಾಡೋದು ಕಡಿಮೆ ಅಂತಾರೆ ತಜ್ಞ ವೈದ್ಯರು.
ಅಲ್ಲಿ ಪಾರ್ವೋ ವೈರಲ್ ಡಯರಿಯಾ ಅಂತ ಒಂದು ಕಾಯಿಲೆ ಇದೆ. ಇದೇನು ಹೊಸ ಕಾಯಿಲೆ ಅಲ್ಲ, ಬಹಳ ಹಳೆಯ ಪುರಾತನ ಕಾಯಿಲೆನೇ. ಕೆನೈನ್ ಪಾರ್ವೋ ವೈರಲ್ ಡಿಸೀಸ್ ಅಂತ ಹೇಳ್ತೀವಿ. ಈ ಮುಖ್ಯವಾಗಿ ಈ ಕಾಯಿಲೆಯ ಲಕ್ಷಣ ಏನು ಅಂತ ಹೇಳಿದ್ರೆ ವಾಂತಿ ಮತ್ತು ಭೇದಿ. ಸೊ ವಾಂತಿ ಆಗುತ್ತೆ, ಆಮೇಲೆ ಭೇದಿ ಆಗುತ್ತೆ. ಭೇದಿ ಆದಾಗ ನಾಯಿಗೆ ನಿಶಕ್ತಿ ಆಗ್ಬಿಡುತ್ತೆ. ಮೊದಲ ಲಕ್ಷಣ ಏನು ಅಂತ ಹೇಳಿದ್ರೆ ಒಂದು 2 ದಿವಸ ಹುಷಾರು ತಪ್ತದೆ, ನೀವು ನಾಯಿ ಊಟ ಮಾಡಲ್ಲ, ನೀರು ಕುಡಿಯಲ್ಲ. ಸೊ ಮಾಮೂಲಿ ಜನ ಏನು ಯೋಚನೆ ಮಾಡ್ತಾರೆ ಅಂದರೆ ಏನೋ ಹುಷಾರಿಲ್ಲ, 2 ದಿವಸಕ್ಕೆ ಸರಿ ಹೋಗುತ್ತೆ ಅಂತಾರೆ. ಮೂರನೇ ದಿವಸದಿಂದ ಯಾವಾಗ ವಾಂತಿ ಶುರುವಾಗುತ್ತೆ ಅಥವಾ ಭೇದಿ ಶುರುವಾಗುತ್ತೆ ಆವಾಗ ತೊಗೊಂಬರ್ತಾರೆ. ಅಲ್ಲಿಂದ ನಮಗೆ ಅವರಿಗೆ ಡಯಾಗ್ನೋಸ್ ಮಾಡಿ ಹೇಳಿದಾಗ ಗೊತ್ತಾಗ್ತದೆ ಪಾರ್ವೋವೈರಲ್ ಡಯರಿಯಾ ಅಂತ. ಸೊ ಸಾಮಾನ್ಯವಾಗಿ ಇದು ಸಣ್ಣ ಮರಿಗಳಿಗೆ ಬರುತ್ತೆ, ಅಥವಾ ವ್ಯಾಕ್ಸಿನೇಷನ್ ಮಾಡದಿರುವಂಥ ನಾಯಿಗಳಿಗೂ ಬರುತ್ತೆ. ಸಣ್ಣ ಮರಿಗಳಿಗೆ ಜಾಸ್ತಿ ಬರುತ್ತೆ ಕೆನೈನ್ ಪಾರ್ವೋವೈರಲ್ ಡಯರಿಯಾ ಅಂತ ಹೇಳೋದು. ಸೊ ಕಾಯಿಲೆ ಬಂದಾಗ ಏನಾಗ್ಬಿಡುತ್ತೆ, ಇದು ಹೊಟ್ಟೆಯಲ್ಲಿ ಮತ್ತು ಕರುಳಲ್ಲಿ ಹುಣ್ಣಾಗ್ಬಿಡುತ್ತೆ. ಸೊ ಕರುಳಲ್ಲಿ ಮತ್ತು ಹೊಟ್ಟೆಯಲ್ಲಿ ಹುಣ್ಣಾಗಿ ಅದು ರಕ್ತಸ್ರಾವ ಉಂಟಾಗುತ್ತೆ. ಸೊ ರಕ್ತಸ್ರಾವ ಆದಾಗ ಏನಾಗುತ್ತೆ, ವಾಂತಿಯಲ್ಲೂ ಭೇದಿಯಲ್ಲೂ ರಕ್ತ ಬರೋಕ್ಕೆ ಶುರುವಾಗುತ್ತೆ. ಸೊ ಇದು 3ರಿಂದ 4 ದಿವಸ ಅಥವಾ 5 ದಿವಸದ ಕಾಲದಲ್ಲಿ ನಾಯಿ ಮರಿಗಳು ಅಥವಾ ನಾಯಿಗಳು ಸತ್ತೋಗುತ್ತೆ. ಇದು ವೈರಲ್ ಕಾಯಿಲೆ ಆಗಿರೋದ್ರಿಂದ ನಿಕಟವಾದ ಟ್ರೀಟ್ಮೆಂಟ್ ಯಾವುದೂ ಇಲ್ಲ ಇದಕ್ಕೆ. ಚಿಕಿತ್ಸೆ ಅಂತ ಹೇಳ್ತೀವಿ. ನಿಮಗೆಲ್ಲ ಗೊತ್ತಿರ್ಬೋದು ಕರೋನಾದಲ್ಲಿ ಹೇಗೆ ಯಾರಿಗೂ ಟ್ರೀಟ್ಮೆಂಟ್ ಅಂತ ಯಾರಿಗೂ ಕೊಟ್ಟಿಲ್ಲ. ಟ್ರೀಟ್ಮೆಂಟ್ ಏನು ಅಂತ ಹೇಳಿದ್ರೆ ಸಪೋರ್ಟಿವ್ ಟ್ರೀಟ್ಮೆಂಟ್ ಅಂತ ನಾವು ಹೇಳ್ತೀವಿ. ವೈರಲ್ ಕಾಯಿಲೆಯಲ್ಲಿ ಏನು ಅಂತ ಹೇಳಿದ್ರೆ ಸಪೋರ್ಟಿವ್ ಟ್ರೀಟ್ಮೆಂಟ್ ಕೊಟ್ಟು ಕಾಯಿಲೆನ ಫೈಟ್ ಮಾಡಬೇಕು ಬಾಡಿ. ಸೊ ಫೈಟ್ ಮಾಡಿದಾಗ ಒಂದು 50% 70% ಅದು ಬದುಕೋದು ಚಾನ್ಸಸ್ಸು ಇರುತ್ತೆ. ಈ ಕೆನೈನ್ ಪಾರ್ವೋವೈರಲ್ ಡಯರಿಯಾದಲ್ಲಿ ಏನು ಪ್ರಾಬ್ಲಮ್ ಅಂದರೆ ಆಲ್ಮೋಸ್ಟ್ 70-80% ಸತ್ತೇ ಹೋಗುತ್ತೆ. ಕರೆಕ್ಟಾಗಿ ಟ್ರೀಟ್ಮೆಂಟ್ ಕೊಟ್ಟರೆ ಸುಮಾರು ಬದುಕುತ್ತೆ, ಅದು ಅರ್ಲಿ ಸ್ಟೇಜಲ್ಲಿದ್ದರೆ ಅಥವಾ ನಾಯಿಯ ರೋಗ ನಿರೋಧಕ ಶಕ್ತಿ ಚೆನ್ನಾಗಿದ್ದರೆ ಬದುಕುತ್ತೆ. ಸೊ ಇದಕ್ಕೆ ಒಂದೇ ಒಂದು ದಾರಿ ಏನು ಅಂತ ಹೇಳಿದ್ರೆ ವ್ಯಾಕ್ಸಿನೇಷನ್, ಲಸಿಕೆ ಕೊಡಿಸ್ಬೇಕು. ಲಸಿಕೆಗಳನ್ನ ಕೊಡಿಸಿದಾಗ ಇದು ರೋಗ ನಿರೋಧಕ ಶಕ್ತಿ ಬರುತ್ತೆ, ಆ ಕಾಯಿಲೆಗಳು ಬರೋದನ್ನ ತಡೆಗಟ್ಟುತ್ತೆ. ಇದರಲ್ಲಿ ಸಾರ್ವಜನಿಕರು ಏನು ಭಯಪಡುವಂಥದ್ದೇನಿಲ್ಲ, ಯಾಕಂದರೆ ಈ ಕಾಯಿಲೆ ಮನುಷ್ಯರಿಗಂತೂ ಬರಲ್ಲ, ಬೇರೆ ಯಾವುದು ಪ್ರಾಣಿಗಳಿಗೂ ಬರಲ್ಲ, ಬೆಕ್ಕಿಗೂ ಬರಲ್ಲ, ಯಾವ ಪ್ರಾಣಿ ಸಾಕಿದವ್ರಿಗೂ ಬರಲ್ಲ. ಸೊ ಬರೀ ನಾಯಿಗಳಿಗೆ ಬರೋದ್ರಿಂದ ನಾಯಿಗಳು ಸ್ವಲ್ಪ ಜಾಗರೂಕರಾಗಿ ಸಾಕಬೇಕಾಗುತ್ತೆ. ಈ ಕಾಯಿಲೆ ಹರಡಲಿಕ್ಕೆ ಬಿಸಿಲಿನ ತಾಪಮಾನನೂ ಒಂದು ಕಾರಣ ಇರ್ಬೋದು ಅಂತ ನಾವು ಹೇಳ್ತೀವಿ. ಯಾಕಂತ ಹೇಳಿದ್ರೆ ಈಗ ಸ್ಟ್ರೆಸ್ ಅಂತ ಹೇಳ್ತೀವಿ, ಪ್ರಾಣಿಗಳಿಗೆ ಬಿಸಿಲು ಜಾಸ್ತಿ ಆಗಿ ಅವಕ್ಕೆ ಸ್ಟ್ರೆಸ್ ಉಂಟಾಗುತ್ತೆ. ಸೊ ಯಾವುದೇ ಒಂದು ಸ್ಟ್ರೆಸ್ ಕಂಡೀಷನಲ್ಲಿ ಏನಾಗುತ್ತೆ, ವೈರಲ್ ಕಾಯಿಲೆಗಳು ಬೇಗ ಹರಡುತ್ತೆ. ಈ ವೈರಸ್ ಇಲ್ಲೇ ಇರ್ತದೆ, ನಮ್ಮ ಹವಾಮಾನದಲ್ಲಿ ಇರ್ತದೆ. ನೀರಿನಿಂದ ಗಾಳಿಯಿಂದ ಹರಡುವಂಥ ಒಂದು ಕಾಯಿಲೆ ಆಗಿರೋದ್ರಿಂದ ಇದನ್ನು ಯಾರೂ ತಡೆಗಟ್ಟಕ್ಕಾಗೋದಿಲ್ಲ. ಇದಕ್ಕೆ ಲಸಿಕೆ ಒಂದೇ ಕಾರಣ. ಆಮೇಲೆ ನಾಯಿ ಸಾಕುವವರು ಏನು ಮಾಡಬೇಕಂದ್ರೆ ನಾಯಿನ ಒಂದು ಉತ್ತಮ ವಾತಾವರಣದಲ್ಲಿ ಮನೆಯೊಳಗೆ ಇಟ್ಕೊಂಡು ಸಾಕಿದ್ರೆ ಉತ್ತಮ.
ಬೀದಿಯಲ್ಲಿ ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗುವಂಥವ್ರಾದರೆ ಲಸಿಕೆ ಮಾಡಿಸಿರ್ಬೇಕು. ಲಸಿಕೆ ಮಾಡಿಸದೆ ಬೇರೆ ನಾಯಿಗಳ ಜೊತೆ ಮಿಕ್ಸ್ ಆದರೆ ಅವು ಕಾಯಿಲೆ ಬರುವಂಥ ಚಾನ್ಸಸ್ ಜಾಸ್ತಿ.
ಒಟ್ಟಿನಲ್ಲಿ ಹವಾಗುಣ ಬದಲಾವಣೆ ಮನುಷ್ಯನ ಮೇಲೂ ಮಾತ್ರವಲ್ಲ, ಮೂಕ ಪ್ರಾಣಿಗಳ ಮೇಲೂ ಬೀರಿತ್ತು. ಇದೇ ರೀತಿ ಮುಂದುವರೆದಲ್ಲಿ ನಮ್ಮ ಈ ಪರಿಸರ ಎಲ್ಲಿಗೆ ಬಂದು ಮುಟ್ಟುತ್ತೆ ಅನ್ನೋದೇ ಆತಂಕಕಾರಿ ವಿಚಾರ. ಕ್ಯಾಮರಾಮ್ಯಾನ್ ಚಿತ್ತನ್ ಕೌಂಡಿನ್ಯ ಜೊತೆ ಲೋಹಿತ್ ಮಾಗುಲುಮನೆ, KODAGU CHANNEL, Madikeri.
So ಏನಾಯಿತು ನಾಯಿಗೆ? ಯಾವಾಗಿಂದ ಸಮಸ್ಯೆ?
ನಾಯಿ ಅಂತ ಅದೇ ನಿನ್ನೆ ಮೊನ್ನೆವರೆಗೆ ಚೆನ್ನಾಗಿತ್ತು. ನಿನ್ನೆ ಬೆಳಗ್ಗೆಯಿಂದ ಫುಡ್ ತಗೊಳ್ತಿಲ್ಲ, ಅಲ್ಲಿಂದ ವಾಮಿಟು, ಇದು ಟಾಯ್ಲೆಟ್ ಎಲ್ಲ ಮಾಡ್ತಿದೆ. ಅದು ನಿನ್ನೆ ಅದನ್ನು ನೋಡಿಕೊಂಡು ಇಲ್ಲಿ ಹಾಸ್ಪಿಟ್ಲಿಗೆ ತಗೊಬಂದೆ. ಇಲ್ಲಿ ಈಗ ಮದ್ದೆಲ್ಲ ಮಾಡಿದರೆ ಪುನಃ ಪುನಃ ಹುಷಾರಾಗಿಲ್ಲ. ಹಾಗೆ ಪುನಃ ಇವತ್ತು ಕರ್ಕೊಂಡು ತಗೊಂಬಂದಿದ್ದೀನಿ.
ತುಂಬ ನಾಯಿಗಳು ಇದೇ ಥರ ಸಮಸ್ಯೆ ಆಗ್ತಾ ಇದೆ ತುಂಬ ಜನ.
ಆಯ್ತಿದೆ ಅಂತ ನಮ್ಮಲ್ಲಿ ಈಗ ಒಂದು ಯಾರೋ ನಿನ್ನೆ ಹೇಳ್ತಿದ್ರು, ಒಂದು 2-3 ನಾಯಿ ಸತ್ತೋಯ್ತು ಇದೇ ಥರ ಅಂತೇಳಿ, ಇದಾಗಿದೆ ಅಂತೇಳಿ.
ಏನು ಏನು ಬಿಸಿಲಿಗೆ ಏನಕ್ಕೆ?
ಬಿಸಿಲಿಗೆ ಅಂತ ಅನ್ನಿಸ್ತಿದೆ ನನಗೆ. ಮುಂದೆನೂ ಇದೇ ಥರ ಆಗಿದೆ, ಇದೇ ಟೈಮಿಗೆ ಮರಿ ಇದೀಗ ಇದು ಈ ಥರ ಆಗಿದೆ. ಈಗ
ತುಂಬ ಜನ ಹಾಸ್ಪಿಟ್ಲಿಗೆ ತಗೊಬರ್ತಿದ್ದಾರೆ.
ತಗೊಂಡು ಬರ್ತಿದ್ದಾರೆ, ಅದು ಗೊತ್ತಿಲ್ಲ. ಸುಂಟಿಕೊಪ್ಪದಲ್ಲಿ ತಗೊಂಡೋಗಿದ್ರು, ಅಲ್ಲಿ ಅವರು ಡಾಕ್ಟ್ರ್ ಇವರಾರು ಅಲ್ಲಿ ಯಾರು ಇಲ್ಲ, ಸುಂಟಿಕೊಪ್ಪದಲ್ಲಿ ಯಾರೂ ಇಲ್ಲ. ಸುಂಟಿ ನಿನ್ನೆ ನಾನು ಫಸ್ಟ್ ತೊಗೊಂಡೋಗಿದ್ದೆ ಸುಂಟಿಕೊಪ್ಪಕ್ಕೆ, ತೊಗೊಂಡೋಗಿ ನೋಡೋದಿಗೆ ಅಲ್ಲಿ ಯಾರೂ ಇಲ್ಲ ಅಲ್ಲಿ.
ಸಾಕು.
ಹಾಗೆ ಅಲ್ಲಿಂದ ಇಲ್ಲಿ ಮಡಿಕೇರಿ ತಗೊಬಂದಿದ್ದೀನಿ.